ಹಲೋ ಸ್ನೇಹಿತರೆ, welcome to my YouTube channel. ನಾನಿಲ್ಲಿ ಬಾಳೆಹಣ್ಣು ಹಲ್ವ ಮಾಡುವ ಅಂತೇಳಿ ಮೂರು ಬಾಳೆಹಣ್ಣು ತಗೊಂಡಿದ್ದೇನೆ.
ನಾನಿಲ್ಲಿ ಹಲ್ವ ಮಾಡೋಕ್ಕೆ ಮೂರು ಬಾಳೆಹಣ್ಣು ತೊಗೊಂಡಿದ್ದೇನೆ.
ತುಂಬ ಹಣ್ಣಾಗಿದೆ ಇದು ಮೈಸೂರು ಬಾಳೆಹಣ್ಣು.
ಇದನ್ನು ಮಿಕ್ಸಿ ಜಾರಿಗೆ ಹಾಕುವ.
ಇದನ್ನು ಸಿಪ್ಪೆ ತೆಗೆದು ಮಿಕ್ಸಿ ಮಾಡ್ಕೊಳ್ಬೇಕು. ಮಿಕ್ಸಿಗೆ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ ನಾನು. ಮಿಕ್ಸಿ ಮಾಡ್ಕೊಳ್ಬೇಕಾದ್ರೆ ಒಂದು ಅರ್ಧ ಕಪ್ ನೀರು ಹಾಕ್ಕೊಳ್ಳಿ, ಬೇಗ ಸಣ್ಣ ಆಗ್ತದೆ ಅಂತ.
ಇದನ್ನು ಕರ್ಕೊಂಬರುವ.
ಸಣ್ಣ ಆಗಿದೆ. ನಾನಿಲ್ಲಿ ಅರ್ಧ ಕಪ್ ನೀರು ಹಾಕ್ಕೊಂಡು ಸಣ್ಣ ಮಾಡ್ಕೊಂಬಂದಿದ್ದೇನೆ. ನಾನಿಲ್ಲಿ ಒಂದು ಸ್ವಲ್ಪ ಬೆಲ್ಲ ತಗೊಂಡಿದ್ದೇನೆ. ನೀರು ಹಾಕ್ಕೊಂಡು ಗ್ಯಾಸ್ ಹಚ್ಚುವ. ಒಂದು ಮೂರು ತುಂಡು ಬೆಲ್ಲ ತಗೊಂಡಿದ್ದೇನೆ ನಾನು, ಒಂದು ಅರ್ಧ ಕಪ್ಪು. ಅದನ್ನು ಒಂದು ಕಪ್ ನೀರು ಹಾಕ್ಕೊಂಡು ಚೆನ್ನಾಗಿ ಕುದೀತಾ ಇರಬೇಕು. ನಾನಿಲ್ಲಿ ಬಾಳೆಕಾಯಿ ಮಿಶ್ರಣ ಒಂದೊಂದೊಂದು ಬೌಲಿಗೆ ಹಾಕ್ಕೊಂಡಿದ್ದೇನೆ. ಒಂದು ಸ್ವಲ್ಪ ಕಾರ್ನ್ಫ್ಲೋರ್, ಬೆಲ್ಲದ ನೀರು ಹಾಕ್ಕೊಂಡು ಬೇಕಾದರೆ ಮಿಕ್ಸಿ ಸಹ ಮಾಡ್ಕೊಳ್ಬೋದು. ಒಂದು ಹದ ಚೆಂದ ಮಾಡಿ ಕಲಾಡಿಸ್ಬೇಕು. ಅದು ಗಂಟು ಗಂಟಿದ್ದರೆ ಆಗೋದಿಲ್ಲ, ಹಲ್ವಾ ಚೆನ್ನಾಗಿ ಬರಲ್ಲ. ಸೊ ನಾನಿಲ್ಲಿ ಕಲಾಡಿಸ್ಕೊಂಡು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೇನೆ. ಗ್ಯಾಸ್ ಕೈ ಬಿಡದಾಗೆ ತಿರುಗಿಸ್ತಾ ಇರಬೇಕು. ಮೇಲ್ಮೇಲೆ ತುಪ್ಪ ಇಲ್ದಿದ್ರೆ ಬೆಣ್ಣೆ ಸಹ ಹಾಕ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡಿದ್ದೇನೆ. ಕೈ ಬಿಡದಂಗೆ ತಿರುಗಿಸ್ತಾ ಇದ್ದೇನೆ. ಅಡಿ ಹಿಡಿಬಾರ್ದು, ಬೇಗ ಅಡಿ ಹಿಡಿತದೆ. ನಾನ್ ಸ್ಟಿಕ್ ಇದ್ದರೆ ಒಳ್ಳೆಯದು. ಸೊ ಚೆನ್ನಾಗಿ ಕಲಿಸ್ಕೊಳ್ತಿದ್ದೇನೆ. ಈ ಹಲ್ವಾ ಟೇಸ್ಟ್ ಫುಲ್ ಬಾಳೆಹಣ್ಣಿದ್ದೇ ಫ್ಲೇವರ್ ಬರ್ತದೆ, ತುಂಬ ಟೇಸ್ಟ್ ಆಗಿರ್ತದೆ. ಸಕ್ಕರೆ ಬೇಕಾದ್ರೆ ಸಕ್ಕರೆ ಸಹ ಯೂಸ್ ಮಾಡ್ಬೋದು. ನಾನಿಲ್ಲಿ ಬೆಲ್ಲ ಯೂಸ್ ಮಾಡ್ತಿದ್ದೇನೆ. ಅಕ್ಕಿ ಹಿಟ್ಟು ಸಹ ಯೂಸ್ ಮಾಡ್ಬೋದು ಕಾರ್ನ್ಫ್ಲೋರ್ ಇಲ್ಲ ಆದರೆ. ಇದು ತಳ ಬಿಡ್ತಾ ಇರಬೇಕನ್ನುವಾಗ ಸ್ವಲ್ಪ ಗೋಡಂಬಿಯನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೇನೆ, ಅದು ಸ್ವಲ್ಪ ಹಾಕ್ಕೊಂಡಿದ್ದೇನೆ ಚೆನ್ನಾಗಿ. ನಾನು ಕೇಕ್ ಮೋಲ್ಡಿಗೆ ಸಹ ಒಂದು ಕೇಕ್ ಮೋಲ್ಡ್ ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಬೆಣ್ಣೆ ಸವರಿ ಗೋಡಂಬಿಯನ್ನು ಪುಡಿ ಮಾಡ್ಕೊಂಡು ಅದಕ್ಕೆ ಸಹ ಹಾಕಿ ತೆಗೆದಿಟ್ಕೊಂಡಿದ್ದೇನೆ. ಇದು ತಳ ಬಿಡ್ತಾ ಉಂಟು. ನಾನು ಸ್ವಲ್ಪ ಹೊತ್ತಲ್ಲಿ ತಳ ಬಿಡ್ತದೆ. ಬೇಕಾದರೆ ಬೆಣ್ಣೆ ತುಪ್ಪ ಎಲ್ಲಾದರೆ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಳ್ತಾ ಇದ್ದೇನೆ. ನಾನ್ ಸ್ಟಿಕ್ ಪಾತ್ರೆ ಇದ್ದರೆ ಅಡಿ ಬೇಗ ಹಿಡಿಯೋದಿಲ್ಲ, ಇಲ್ಲಾದರೆ ಬೇಗ ಅಡಿ ಹಿಡ್ಕೊಳ್ತದೆ. ಒಂದು ಹದ ಆಗಿದೆ. ನಾನಿಲ್ಲಿ ಕೇಕ್ ಮೋಲ್ಡಿಗೆ ಹಾಕ್ಕೊಳ್ತಾ ಇದ್ದೇನೆ. ಇದು ಫುಲ್ ತಣ್ಣಗಾಗಬೇಕು. ಫ್ರಿಜ್ಜಲ್ಲಿ ಸಹ ಇಟ್ಕೊಳ್ಬೋದು ನೀವು. ಚಪ್ಪೆ ಆದಮೇಲೆ ಸೈಡೆಲ್ಲ ಈ ಥರ ಬಿಟ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ನಿಮ್ಗೆ ಯಾವ ಶೇಪಲ್ಲೂ ಕಟ್ ಮಾಡ್ಬೋದು. ತುಂಬ ಸಾಫ್ಟಾಗಿದೆ. ಮಣಿ ಮಾಡ್ತೇವಲ್ಲ ಆ ಥರ ಬಾಯಲ್ಲಿಟ್ಟರೆ ಹಾಗೆ ಕರಗೋಗ್ತದೆ, ಆ ಥರ ತುಂಬ ಟೇಸ್ಟಾಗಿದೆ. ಫ್ಲೇವರ್ ಅಂತೂ ಫುಲ್ ಬಾಳೆಹಣ್ಣದ್ದೇ ಬಂದಿದೆ. ತುಂಬ ಟೇಸ್ಟಿಯಾದ ಬಾಳೆಹಣ್ಣು ಹಲ್ವಾ ರೆಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, share, subscribe, comment. Bye friends.